ಎಲ್ಲರಿಗೂ ನಮಸ್ಕಾರ. ಅಳಿಯ ರಾಮರಾಯರ ಸಾಹಸನ ಕೇಳ್ತಾ ಇದ್ದೀರಾ. ಇನ್ನು ಮುಂದಕ್ಕೆ ಇವತ್ತು ಯುದ್ಧ, ಯುದ್ಧವು ಅನಿವಾರ್ಯವಾಯಿತು. ನಾನು ಆವತ್ತು ಹೇಳಿದ್ದೀನಿ, ಬಟ್ ಇದು ಹೇಳ್ತಾ ಇದ್ದು ಎಷ್ಟು ಹೇಳಿದ್ರು ಮುಗಿಯಲ್ಲ ರೀ, ಅಲ್ವಾ? ವಿಜಯನಗರ ಅಂದರೆ ಆ ಒಂದು ಸೆಳೆತ. ಯುದ್ಧವು ಅನಿವಾರ್ಯವಾಯಿತು. ಎರಡು ಪಕ್ಷಗಳು ಸಿದ್ಧವಾಗುತ್ತಿದ್ದವು. ನಾನಾಗಲೇ ಹೇಳ್ದಂಗೆ ಯಾವಾಗ ಎಲ್ಲ ರಾಯಭಾರಿಗಳು ತೊರೆದು ಹೋದರು, ಯುದ್ಧ ಅಂತ ಗೊತ್ತಾಗೋಯ್ತು ರಾಮರಾಯರಿಗೆ. ಇವರು ಸಿದ್ಧವಾಗ್ತಾಯಿದ್ರು, ಅವರು ಶಾಹಿ ಸುಲ್ತಾನರು ಅವರು ಸಿದ್ಧವಾಗ್ತಾಯಿದ್ರು. ಅಗಾಧವಾದ ಘಟನೆಗಳ ಒತ್ತಡವು ಶಿಖರಕ್ಕೇರುತ್ತಿತ್ತು. ಪ್ರೆಷರ್ ಬಿಲ್ಡ್ ಆಗ್ತಾ ಇತ್ತು ಎರಡು ಕಡೆ. ರಚನಾಶೀಲ ಘಟನೆಗಳಿಗಿಂತಲೂ ವಿನಾಶಕಾರಕ ಘಟನೆಗಳ ಚಲನೆಯ ವೇಗ ಅಧಿಕವಾಗಿರುತ್ತದೆ. ಅಂದರೆ ಒಳ್ಳೇದಾಗಬೇಕು ಅಂದರೆ ಭಾಳ ನಿಧಾನಕ್ಕೆ ಆಗ್ತಿರುತ್ತೆ, ಕೆಟ್ಟದಾಗಬೇಕು ಅಂದರೆ ಬ್ಲಿಂಕ್ ಆಫ್ ಎ ನೈಟ್ ಟಕ್ ಅಂತ ನೋಡೋದ್ರೊಳಗೆ ರೈಟ್ ಆಗ್ಬಿಟ್ಟಿರ್ತೀವಿ. ಹಾಗೆ ಮಿತ್ರಕೂಟದವರು ಅರವತ್ನಾಲ್ಕನೇ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಸೊಲ್ಲಾಪುರವನ್ನು ಬಿಟ್ಟು ಕೃಷ್ಣಾ ನದಿ ತೀರಕ್ಕೆ ಇಪ್ಪತ್ತೆರಡು ಮೈಲಿ ದೂರದಲ್ಲಿರುವಂಥ ತಾಳಿಕೋಟೆ ಹತ್ರ ಬರ್ತಾರೆ. ಯಾರು? ಶಾಹಿ ಸುಲ್ತಾನರು ಯಾರೆಲ್ಲ ಬಂದು ಡಿಸೆಂಬರ್ ಟ್ವೆಂಟಿ ಫೋರ್ತ್ ಸಿಕ್ಸ್ಟಿ ಫೋರಲ್ಲಿ ಬಂದುಬಿಡ್ತಾರೆ. ಅಲ್ಲಿಂದ ಒಂದು ತಿಂಗಳುಗಳ ಕಾಲ ಯುದ್ಧ ನಡೆಯುತ್ತೆ. ಆಯಿತಾ? ಅಳಿಯ ರಾಮರಾಯರು ಮೊದಲೇ ತನ್ನ ಸೋದರಾದ ತಿರುಮಲರಾಯರು ಮತ್ತು ವೆಂಕಟಾದ್ರಿ ಇಬ್ಬರನ್ನು ಕಳಿಸಿ ವೈರಿಸೇನೆಗಳು ನದಿಯನ್ನು ದಾಟಿ ಬರದಂತೆ ನೋಡಿಕೊಂಡಿದ್ದರು. ಹಿಂದೆಯೇ ತಾನು ದೊಡ್ಡ ಸೈನ್ಯದೊಂದಿಗೆ ಬಂದು ಸೇರಿದರು. ಮಿತ್ರಕೂಟದವರು ನದಿಯನ್ನು ದಾಟಲು ಮುಂದಾದವರು. ಆದರೆ ವಿಜಯನಗರದ ಸೇನೆ ಎದುರು ದಂಡೆಯಲ್ಲಿ ಅಕಸ್ಮಾ ಎದುರು ದಂಡೆಯಲ್ಲಿ ವಿಜಯನಗರ ಸೈನ್ಯ ಸಜ್ಜಾಗಿ ನಿಂತಿತ್ತು. ಮಣ್ಣಿನ ದಿಂಡೆಗಳನ್ನು ರಚಿಸಿಕೊಂಡು ಪಿರಂಗಿಗಳನ್ನು ನಿಲ್ಲಿಸಿಕೊಂಡು ಯಾರೂ ನದಿಯನ್ನು ದಾಟಿ ಬರದ ಹಾಗೆ ಕಾಯ್ಕೊಂಡಿದ್ದರು ವಿಜಯನಗರದವರು. ಕೃಷ್ಣಾ ನದಿ ಈ ತೀರದಲ್ಲಿ ಒಂದು ಆರ್ಟಿಫಿಷಿಯಲ್ ವಾಲ್ ಮಾಡಿಬಿಟ್ಟು ಪಿರಂಗಿಗಳು ಇಟ್ಕೊಂಡು ನಿಂತಿದ್ರು. ಅವ್ನು ನದಿ ದಾಟಿದ್ರೆ ಬುಮ್ ಅನ್ಸಕ್ಕೆ. ಸೊ ಇವ್ರೇನು ಮಾಡ್ತಾರೆ, ರಾತ್ರಿ ವೇಳೆ ಶತ್ರುಗಳಿಗೆ ಸುಳಿವು ಸಿಕ್ಕದ ಹಾಗೆ ರಾತ್ರಿ ವೇಳೆ ದಾಟಬೇಕು ಅಂತ ಹೇಳಿ ಮಾಡ್ಬಿಡ್ತಾರೆ. ಈಗ ವಿಜಯನಗರದ ಎದುರುಗಡೆ ತಿರುಮಲರಾಯರು ವೆಂಕಟಾದ್ರಿ ಈ ಕಡೆ ಒಂದೊಂದು ಕಡೆ ನಿಂತಿರ್ತಾರಲ್ಲ, ಅದು ಬಿಟ್ಬಿಟ್ಟು ಆ ಕಡೆ ಬಳಸ್ಕೊಂಡು ಹೋಗ್ತಾರೆ. ಅಲ್ಲಿ ದಾಟಕ್ಕೆ ಶುರು ಮಾಡ್ತಾರೆ. ಅಲ್ಲಿ ದಾಟಕ್ಕೆ ಶುರು ಮಾಡಿದ ತಕ್ಷಣ ಇವರೆಲ್ಲ ಆ ಕಡೆ ಹೋದಾಗ ಇಲ್ಲಿ ಮಿಕ್ಕಿದ ಸೈನಿಕರು ಇರ್ತಾರಲ್ಲ, ಇವ್ರು ಹೊಳೆ ದಾಟಿ ಬಂದ್ಬಿಡ್ತಾರೆ. ಅರ್ಥ ಆಯ್ತಾ? ವಿಜಯನಗರದ ಸೈ ಆಯ್ತಲ್ಲ. ಆದರೆ ಶತ್ರುವಿಗೆ ಸುಳಿವು ಸಿಕ್ಕದ ಹಾಗೆ ರಾತ್ರಿ ವೇಳೆ ಮಿತ್ರ ಸೇನೆಗಳು ನದಿಯನ್ನು ದಾಟಿ ಹೋದವು. ಅವರು ಹೇಗೆ ದಾಟಿದವು ಎಂದು ಫೆರಿಸ್ತಾ ವರ್ಣಿಸಿದ್ದಾನೆ. ಅವರೊಂದು ತಂತ್ರವನ್ನು ಮಾಡಿದರು. ನದಿಯನ್ನು ದಾಟಲು ಸಾಧ್ಯವಿಲ್ಲದ ಸ್ಥಳದ ನದಿಯನ್ನು ದಾಟಲು ಸಾಧ್ಯವಿದ್ದ ಸ್ಥಳದಲ್ಲಿ ವಿಜಯನಗರ ಸೈನ್ಯವು ಕಾದು ನಿಂತಿತ್ತಲ್ವಾ. ಎಲ್ಲಿ ನದಿ ದಾಟಕ್ಕಾಗುತ್ತೋ ಅಲ್ಲಿ ವಿಜಯನಗರ ಸೈನ್ಯ ನಿಂತಿತ್ತು. ಇಲ್ಲಿ ನದಿ ದಾಟ್ಬಿಡ್ತಾರೆ, ಈಸಿಯಾಗಿದೆ, ಆಳ ಇಲ್ಲ, ಸೆಳವಿಲ್ಲ, ಹರಿವಿಲ್ಲ, ಇಲ್ಲಿ ದಾಟ್ಬಿಡ್ತಾರೆ ಅಂತ ಅಲ್ಲಿ ನಿಂತಿತ್ತು ವಿಜಯನಗರದ ಸೈನ್ಯ. ಆಯಿತಾ? ಅವರನ್ನು ಮೊದಲು ಅಲ್ಲಿಂದ ಕದಲಿಸಬೇಕಾಗಿತ್ತು. ಅದಕ್ಕಾಗಿ ಇನ್ನು ಪಶ್ಚಿಮದ ಸ್ವಲ್ಪ ದೂರಕ್ಕೆ ಹೋಗಿ ದಾಟಲು ಪ್ರಯತ್ನ ಮಾಡುವ ಸೋಗಿನಲ್ಲಿ ಮಿತ್ರಸೇನೆಗಳು ಪಶ್ಚಿಮದ ನದಿ ದಂಡೆ ಮೇಲೆ ನಡೆಯತೊಡಗಿದವು. ಅಂದರೆ ಇಲ್ಲಿಂದ ಅವ್ರನ್ನ ಡಿಸ್ಟರ್ಬ್ ಮಾಡಬೇಕಲ್ಲ ವಿಜಯನಗರದವ್ರನ್ನ. ಸೊ ಎಲ್ಲಿ ನದಿ ವೇಗವಾಗಿ ಹರಿತಿತ್ತು ಅಲ್ಲಿ ಹೋದರು ಇಳಿದಕ್ಕೆ. ವಿಜಯನಗರದ ಈ ಜಾಗ ಬಿಟ್ಬಿಟ್ಟು ಅಲ್ಲಿಗೆ ಹೋದರು, ಅವ್ರನ್ನ ಅಲ್ಲೂ ತಡಿಬೇಕು ಅಂತ. ಇದರಿಂದ ವಿಜಯನಗರ ಸೇನೆಯು ಮೋಸ ಹೋಗಿ ಅದಕ್ಕೆ ಸಮಾನಾಂತರವಾಗಿ ಈಚಿನ ದಂಡೆಯ ಮೇಲೆ ಪಶ್ಚಿಮಕ್ಕೆ ಅವರು ಆ ಕಡೆಯಿಂದ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಮಧ್ಯ ಕೃಷ್ಣಾ ನದಿ ಇಲ್ಲಿ ದಾಟಬೇಕಾಗಿತ್ತು. ಇಲ್ಲಿ ಇಲ್ಲಿ ಇವ್ರು ನಿಂತಿರು ವಿಜಯನಗರದವರು. ಇವರು ದಾಟ್ಕೊಂಡು ಹಿಂಗೆ ಆ ಕಡೆ ಹೊರಟೋದ್ರು, ದಾಟಲಿಲ್ಲ, ಈ ಕಡೆಯಿಂದ ದಾಟೋಣ ಅಂತ. ಇವರು ಈ ಕಡೆಯಿಂದ ಅವ್ರನ್ನೋಗಿ ಅಲ್ಲೇ ಕಾಯ್ಕೊಳಕ್ಕೆ ಹೋದ್ರು ಇವರು. ಆಯಿತಾ? ಆದರೆ ಮರುದಿನ ರಾತ್ರಿ ಕತ್ತಲೆಯ ಮುಸುಕಿನಲ್ಲಿ ಹಿಂದೆ ನಿಂತಿದ್ದ ಸ್ಥಳದಲ್ಲೇ ಅವರು ನದಿಯನ್ನು ದಾಟಿ ಬಂದರು. ಇಲ್ಲಿಂದ ಇಲ್ಲಿಗೆ ಹೋದ್ರಲ್ಲ ಅವ್ರು ಸ್ವಲ್ಪ ಜನ ಮಾತ್ರ.
ಮೇಜರ್ ಸೈನ್ಯ ಶಾಹಿ ಸುಲ್ತಾನರದ್ದು ಇಲ್ಲೇ ಇತ್ತು. ಒಂದು ಸ್ವಲ್ಪ ಜನ ಮಾತ್ರ ಈ ಕಡೆ ಡಿಸ್ ಡಿಸ್ಟ್ರ್ಯಾಕ್ಟ್ ಮಾಡೋಕ್ಕೆ ಹೋದರು ವಿಜಯನಗರದವ್ರನ್ನ. ವಿಜಯನಗರದವ್ರು ಮೋಸ ಹೋಗ್ಬಿಟ್ರು, ಡಿಸ್ಟ್ರ್ಯಾಕ್ಟ್ ಆದರು. ಇಲ್ಲಿಂದ ಅವ್ರು ಇಲ್ಲಿ ಹೋದರು, ಇವರು ಇಲ್ಲಿ ದಾಟಿ ಬಂದ್ಬಿಟ್ರು. ವಿಜಯನಗರದ ವಿಜಯನಗರದವ್ರಿಗೆ ಈ ವಿಚಾರ ತಿಳಿಯುವ ವೇಳೆಗಾಗಲೇ ಮಸ್ಕಿ ಮತ್ತು ಹುಕ್ಕೇರಿಗಳ ಸಂಗಮದ ಬನ್ನಿಹಟ್ಟಿ ಎಂಬಲ್ಲಿಗೆ ಬಂದುಬಿಟ್ಟಿದ್ರು. ಬನ್ನಿಹಟ್ಟಿ, ಮಸ್ಕಿ ಮತ್ತು ಹುಕ್ಕೇರಿಗಳ ಸಂಗಮ, ಮಸ್ಕಿ ಮತ್ತು ಹುಕ್ಕೇರಿ ಪಟ್ಟಣ ಅವೆರಡು ಮಧ್ಯದಲ್ಲಿ ಬನ್ನಿಹಟ್ಟಿ ಅಂತಿದೆ, ಅಲ್ಲಿಗೆ ಬಂದಿದ್ದರು. ಅಲ್ಲಿ ಅವರು ವಿಜಯನಗರದ ಸೈನ್ಯವನ್ನು ಎದುರಿಸಿದರು. ಅದು ಬನ್ನಿಹಟ್ಟಿಯಿಂದ ಸುಮಾರು ಹನ್ನೆರಡು ಮೈಲು ದೂರದ ಸ್ಥಳ. ಅಲ್ಲಿ ಅವರು ಎದುರಿಸಿದರು ಅಂತ ಬರೀತಾರೆ. ಯುದ್ಧ ವ್ಯೂಹ ರಚನೆ ಆಯಿತು. ಹುಸೇನ್ ನಿಜಾಮ್ ಶಾ ಮಧ್ಯದಲ್ಲಿ ನಿಂತ, ಅವನೇ ಹೀರೋ ಆಫ್ the day ಅವತ್ತಿಗೆ. ಶಾಹಿ ಸುಲ್ತಾನರ ಕಡೆಯಿಂದ ಅವನೇ ಹೀರೋ ಆಯಿತಾ. ಅವನ ಬಲಗಡೆಗೆ ಇಬ್ರಾಹಿಂ ಕುತುಬ್ ಶಾ, ಎಡಗಡೆಗೆ ಅಲಿ ಬರೀದ್ ಶಾ ನಿಂತರು. ರಾಮರಾಯರು ವಿಜಯನಗರ ಸೈನ್ಯದ ನಟ್ಟ ನಡುವೆ ಹುಸೇನನಿಗೆ ಮುಖಾಮುಖಿಯಾಗಿ ನಿಂತರು. ಅವರಿಬ್ಬರೇ ತಾನೇ ಸಮಾನ ವೈರಿಗಳು. ಈ ಕಡೆ ಅಳಿಯ ರಾಮರಾಯರು, ಆ ಕಡೆ ಹುಸೇನ್ ಕುತುಬ್ ಶಾ, ಸಾರಿ ಹುಸೇನ್ ನಿಜಾಮ್ ಶಾ ಆಯಿತಾ. ಅಕ್ಕಪಕ್ಕದಲ್ಲಿ ರಾಮರಾಯರ ಅಕ್ಕಪಕ್ಕದಲ್ಲಿ ವೆಂಕಟಾದ್ರಿಯು ಅಲಿ ಅದಿಲ್ ಶಾನನ್ನು, ತಿರುಮಲರಾಯರು ಇಬ್ರಾಹಿಂ ಅದಿಲ್ ಶಾನನ್ನು, ಇಬ್ರಾಹಿಂ ಬರೀದ್ ಶಾನನ್ನು ಎದುರಿಸಿ ನಿಂತರು. ಮಿತ್ರಕೂಟದ ಫಿರಂಗಿ ದಳವು ರೂಮಿ ಖಾನನ ನೇತೃತ್ವದಲ್ಲಿ, ಇವನೇ ಡೇಂಜರಸ್ ಮ್ಯಾನ್. ಫಿರಂಗಿ ದಳದ ರೂಮಿ ಖಾನ್ ಇವನೇ ಡೇಂಜರಸ್. ಇವನು ತುರ್ಕ್, ಇವನು ಫಾರಿನರ್. ಕೆಲವು ದಿನಗಳವರೆಗೆ ಸಣ್ಣ ಪುಟ್ಟ ಘರ್ಷಣೆಗಳಾದವು. ಎರಡೂ ಕಡೆಯವರು ತಮ್ಮ ಎದುರಾಳಿಗಳ ಬಲಾಬಲ ಅಳತೆ ಮಾಡುತ್ತಿದ್ದರು. ಅಂತಿಮವಾದ ಯುದ್ಧವು ಸಾವಿರದ ಐನೂರ ಅರವತ್ತೈದರ ಜನವರಿ ಇಪ್ಪತ್ತ ಮೂರರಂದು ನಡೆದು ಒಂದು ಮಹಾ ಸಾಮ್ರಾಜ್ಯದ ಭವಿಷ್ಯವನ್ನು ನಿರ್ಧರಿಸಿಬಿಟ್ಟಿತು. ಒಂದು ತಿಂಗಳ ಕಾಲ ಡಿಸೆಂಬರ್ ಇಪ್ಪತ್ತಾರರಿಂದ ಜನವರಿ ಇಪ್ಪತ್ತ್ಮೂರರವರೆಗೂ ನಡೆಯುತ್ತೆ. ಇಪ್ಪತ್ತ್ಮೂರನೇ ತಾರೀಕು ನಡೆಯುವಂಥ ಯುದ್ಧ ವಿಜಯನಗರದ ಪತನ. ಒಂದು ತಿಂಗಳ ಕಾಲ ಸ್ವಲ್ಪ ಸಣ್ಣ ಪುಟ್ಟ ಘರ್ಷಣೆ, ಸಣ್ಣ ಪುಟ್ಟ ಘರ್ಷಣೆ ನೋಡೋದು, ಅವನ ಹತ್ರ ಎಷ್ಟು ತಾಕತ್ತಿದೆ, ಇವನ ಹತ್ರ ಎಷ್ಟು ತಾಕತ್ತಿದೆ, ಎಷ್ಟು ಸೈನ್ಯ ತಂದಿದ್ದಾರೆ, ಎಷ್ಟು ದುಡ್ಡು ತಂದಿದ್ದಾರೆ, ಒಬ್ರಿಗೊಬ್ಬರು ಒಬ್ರಿಗೊಬ್ಬರು ಪರೀಕ್ಷೆ ಮಾಡ್ಕೊಂಡು ಒಂದು ತಿಂಗಳು ತಳ್ಳಿದ್ರು. ಇಪ್ಪತ್ತ ಮೂರನೇ ತಾರೀಕು ಜನವರಿ ಫಿಫ್ಟೀನ್ ಸಿಕ್ಸ್ಟಿ ಫೈವ್ ನಿರ್ಣಾಯಕ ಯುದ್ಧ. ವೆಂಕಟಾದ್ರಿಯು ನೇತೃತ್ವದ ಸೈನ್ಯವು ಆಕ್ರಮಣ ಮಾಡಿತು. ಹೊಡೆತದ ಒತ್ತಡ ತಾಳಲಾದೆ ತಾಳಲಾರದೆ ಅಲಿ ಅದಿಲ್ ಶಾ ಹಿಮ್ಮೆಟ್ಟಿದನು. ಇಬ್ರಾಹಿಂ ಮತ್ತು ಬರೀದರನ್ನು ಹಿಂದಕ್ಕೆ ನೂಕುವುದರಲ್ಲಿ ತಿರುಮಲರಾಯರು ಯಶಸ್ವಿಯಾದರು. ಒಂದು ಕಡೆ ವೆಂಕಟಾದ್ರಿಗಳು ಅಲಿ ಅದಿಲ್ ಶಾನ ಹೊಡೆದಿಂದಕ್ಕಾಗ್ತಾರೆ, ಈ ಕಡೆ ತಿರುಮಲರಾಯರು ಬರೀದ್ ಶಾನನ್ನು ಹೊಡೆದಿಂದಕ್ಕಾಗ್ತಾರೆ ಆಯಿತಾ. ಒಂದು ಹಂತದಲ್ಲಿ ಭವಿಷ್ಯವು ಸುಲ್ತಾನರಿಗೆ ಕಾಣಿಸಿತು. ವಿಜಯನಗರದ ಸೈನ್ಯಗಳು ಮಿತ್ರಕೂಟದ ಎಲಬಲದ ಪಡೆಗಳನ್ನು ಸ್ಥಳಾಂತರಿಸಿದ್ದವು. ವಯಸ್ಸಾಗಿದ್ದರೂ ರಾಮರಾಯರು ಅಪಾರವಾದ ಪರಾಕ್ರಮಿ. ವಯಸ್ಸಾಗಿದ್ದರು ಅಳಿಯ ರಾಮರಾಯರು ಅಪಾರವಾದ ಪರಾಕ್ರಮಿ. ಅವರ ಪಕ್ಷದಲ್ಲಿ ಎಲ್ಲವೂ ಸುಮುಖವಾಗೇ ಇತ್ತು. ಯುದ್ಧವನ್ನು ಬೇಗ ಬೇಗ ಮುಗಿಸ್ರಿ ಅಂತ ಸೈನಿಕರನ್ನು ಹುರಿದುಂಬಿಸುತ್ತಿದ್ದರು. ನಾನು ಆವಾಗಲೇ ಹೇಳಿದಾಗಲೇ ಚಿನ್ನ, ಬಣ್ಣ, ಹಣ, ದುಡ್ಡು, ಒಡವೆ, ವಸ್ತ್ರ, ನೆಕ್ಲೆಸ್ ಎಲ್ಲ ತೂರ್ತಾ ಇದ್ರು ರಾಮರಾಯರು. ತಗಳ್ರು ತಗಳ್ರಿ ತಗಳ್ರಿ, ಮುಗಿಸಿ ಬೇಗ, ತುಳಿರಿ ಅವ್ರನ್ನ, ಸಾಯಿಸಿ ಅವ್ರನ್ನ, ಓಡಿಸಿ ಅವ್ರನ್ನ, ಮುಗಿಸಿ ಈ ಯುದ್ಧ ಯಾಕೆ ಬೇಕು, ಬೇಗ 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 ಮುಗಿಸಿ ಅಂತ ಅರ್ಜೆಂಟ್ ಮಾಡ್ತಾಯಿದ್ರು ಆಯಿತಾ. ನಿಜಾಮ್ ಶಹಾನನ್ನು ಹಿಮ್ಮೆಟ್ಟಿಸಿದ್ದರೆ ಮಿತ್ರಕೂಟದ ವಿನಾಶ ಶತಸಿದ್ಧವಾಗಿತ್ತು. ಹೀಗೆ ಹೆಂಗು ಹುರಿದುಂಬಿಸ್ತಿದ್ರಲ್ಲ ರಾಮರಾಯರು, ನಿಜಾಮ್ ಶಾನ ಹಿಮ್ಮೆಟ್ಟಿಸ್ಬಿಟ್ಟಿದ್ರೆ, ಯಾಕೆಂದ್ರೆ ಅವನೇ ಹೀರೋ ಆ ಕಡೆಯಿಂದ, ಅವನು ಓಡೋಗ್ಬಿಟ್ಟಿದ್ರೆ ಶಾಹಿ ಸುಲ್ತಾನರ ಅಷ್ಟು ಸೈನ್ಯಗಳು ಹಿಮ್ಮೆಟ್ಟಿಸ್ಬಿಡ್ತಾ ಇತ್ತು. ಆದರೆ ಅವನು ಪಲಾಯನ ಮಾಡದೆ ಬೇರೆ ದಾರಿ ಇರಲಿಲ್ಲ. ಆದರೆ ಹಾಂ ಈ ಹಂತದಲ್ಲಿ ಹುಸೇನ್ ನಿಜಾಂ ಶಾ ಅಪ್ರತಿಮ ಪರಾಕ್ರಮವನ್ನು ವಿವೇಚನೆಯನ್ನು ಮೆರೆದನು. ಯಾಕೆಂದರೆ ಅವನು do or die ಸಿಚುಯೇಷನಲ್ಲಿದ್ದ ಹುಸೇನ್ ನಿಜಾಂ ಶಾ. ಎದೆಲಿ ದ್ವೇಷ ಅನ್ನೋದು ಹತ್ತಿ ಬಗ ಬಗ ಬಗನೆ ಉರಿತಾ ಇತ್ತು, ಅವಮಾನದ ಬೆಂಕಿ ಬಗ ಬಗನೆ ಉರಿತಾ ಇತ್ತು. ಏನೇ ಆಗಲಿ do or die, ಇವತ್ತು ನಾನು ಇಲ್ಲಿ ಸಾಯಬೇಕು, ಇಲ್ಲ ರಾಮರಾಯನ್ನ ತೀರಿಸ್ಬೇಕು ಅಂತ ಹಂತಕ್ಕೆ ಬಂದ್ಬಿಟ್ಟು ವೀರಾವೇಶದಿಂದ ಹೋರಾಡ್ದ. ಯಾವತ್ತು ನೋಡ್ರಿ, ಅವನ ಶತ್ರುನೋ ಮಿತ್ರನೋ do or ಡೈಯಲ್ಲೇ ಅವ್ನು ಗೆಲ್ಲೋದು ಅಲ್ವಾ? Do or die ಸಿಚುಯೇಷನಲ್ಲೇ ಅವ್ನು ಗೆಲ್ಲಬೇಕಾದ್ರೆ. So do or die Hussain Nizam Shah ಮಾಡ್ದ, ಆಯಿತಾ? ಈ ಹಂತದಲ್ಲಿ ಹುಸೇನ್ ನಿಜಾಂ ಶಾ ಅಪ್ರತಿಮ ಪರಾಕ್ರಮವನ್ನು ವಿವೇಚನೆಯನ್ನು ಮೆರೆದನು. ಮಧ್ಯದಲ್ಲಿ ರೂಮಿ ಖಾನನ ನೇತೃತ್ವದಲ್ಲಿ ಅವನು ಇಟ್ಟು ಇರಿಸಿದ್ದ ಗೋಲಂದಾಜ ಪಡೆಯು ಸಾಮ್ರಾಜ್ಯದ ಭವಿಷ್ಯವನ್ನು ನಿರ್ಧರಿಸಲಿತ್ತು. ಮದ್ದು ಗುಂಡುಕರ ಧಾರಾಕಾರ ಅಗ್ನಿವರ್ಷದ ಎದುರಾಗಿ ವೈರಿಯು ನುಗ್ಗಿ ಬರಲು ಸಾಧ್ಯವೇ ಆಗಲಿಲ್ಲ. ಹುಸೇನನಿಗೆ ಒಳ್ಳೆ ಪರಿಣಾಮಕಾರಿಯಾದ ರಕ್ಷಾ ಕವಚ ಇದರಿಂದ ದೊರೆತಿತ್ತು. ರೂಮಿ ಖಾನನ್ನ ತನ್ನ ಮುಂದೆ ನಿಲ್ಸ್ಕೊಂಬಿಟ್ಟ. ರೂಮಿ ಖಾನ್ ಹತ್ರ ಏನಿತ್ತು? ಹಾಂ, ಯುದ್ಧ ಭೂಮಿಯ ರಾಜ ಮಾಲಿಕ್ಯ ಮೈದಾನ್, ಯುದ್ಧ ಭೂಮಿಯ ರಾಕ್ಷಸ ಮಾಲಿಕ್ಯ ಮೈದಾನ್ ಇಟ್ಕೊಂಡಿದ್ದ. ತಾಮ್ರದ ನಾಣ್ಯಗಳನ್ನು ತುಂಬಿ ತುಂಬಿ ಬೊಮ್ ಅನ್ನಿಸ್ತಾ ಇದ್ದ. ಅದು ಹೊಡಿತಾ ಇದ್ದಂಥ ಹೊಡೆತಕ್ಕೆ ವಿಜಯನಗರದವರೆಲ್ಲ ಚಲ್ಲಾ ಪಿಲ್ಲಿ ಆಗ್ಬಿಟ್ರು. ಒತ್ತಟ್ಕೊಂಡು ಹುಸೇನ್ ನಿಜಾಮ್ ಶಾ ಮೇಲೆ ಬರೋದಕ್ಕೆ ಅವ್ರಿಗೆ ಸಾಧ್ಯನೇ ಆಗಲಿಲ್ಲ. ರೂಮಿ ಖಾನ್ ಹತ್ರಕ್ಕೆ ಬಿಟ್ಕೊಳ್ಳಿಲ್ಲ ಯಾರನ್ನು. ಭಮ್ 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 ಅಂತ ಹೊಡಿತಾ ಇದ್ದ, ಹಾಕಿ ಹಾಕಿ ಹೊಡಿತಾ ಇದ್ದ. ಆ ಫಿರಂಗಿಗಳೇ ಅವರ ಭವಿಷ್ಯವನ್ನು ನಿರ್ಧಾರ ಮಾಡಿಬಿಟ್ವು, ವಿಜಯನಗರವನ್ನು ಪತನ ಮಾಡಿಬಿಟ್ಟವು. ರಣರಂಗದ ರಕ್ಕಸ ಮಾಲಿಕ್ಯ ಮೈದಾನ್, ಮೈದಾನದ ಒಡೆಯ, ಜಮೀನಿನ ಒಡೆಯ, ಭೂಮಿಯ ಒಡೆಯ ಮಾಲಿಕ್ ಹೇ ಮೈದಾನ್, ಆಯಿತಾ? ಮದ್ದುಗುಂಡುಗಳ ಧಾರಾಕಾರ ಅಗ್ನಿವರ್ಷದ ಎದುರಾಗಿ ವೈರಿಯು ನುಗ್ಗಿ ಬರುವುದು ಸಾಧ್ಯವೇ ಆಗಲಿಲ್ಲ. ಹುಸೇನ್ ನಿಜಾಂ ಶಹನಿಗೆ ಒಳ್ಳೆಯ ಪರಿಣಾಮಕಾರಿಯಾದ ರಕ್ಷಾ ಕವಚ ಇದರಿಂದ ದೊರೆತಿತ್ತು. ಶತ್ರುಪಾಳ್ಯಕ್ಕೆ ಅಪಾರ ಹಾನಿಯಾಗುತ್ತಿತ್ತು. ಶತ್ರುಪಾಳ್ಯ ಅಂದರೆ ವಿಜಯನಗರಕ್ಕೆ ಅಪಾರವಾದ ಹಾನಿಯಾಗ್ತಿತ್ತು. ವಿಜಯನಗರದ ಸೈನ್ಯದ ಇತರ ಭಾಗಗಳಲ್ಲಿ ಮೇಲ್ಮಟ್ಟದ್ದಾಗಿದ್ದರೂ ಗೋಲಂದಾಜ ವಿಭಾಗದಲ್ಲಿ ದುರ್ಬಲವಾಗಿತ್ತು. ಇದೇ ಇವ್ರಿಗೂ ಇವ್ರಿಗೂ ಇದ್ದಿದ್ದ ವ್ಯತ್ಯಾಸ. ಶಾಹಿ ಸುಲ್ತಾನ್ರ ಹತ್ರ ಅವರು ಮೆಷಿನ್ ಯೂಸೇಜಲ್ಲಿ ಬಹಳ ಪರಿಣಿತರು ರೀ. ಮೆಷಿನ್ ಗನ್ಸು, ಮೆಷಿನರೀಸು, ಹಾಂ, ಇದರಲ್ಲಿ ಭಾಳ ಪರಿಣಿತಿ. ಫಿರಂಗಿಗಳು, ಗನ್ಸು, ಈ ಯೂಸೇಜಲ್ಲಿ they are number one. ಅದರಲ್ಲಿ ನಮ್ಮವ್ರು ವೀಕು. ಅದೇ ಅವ್ರ ಪ್ಲಸ್ ಪಾಯಿಂಟು, ಇವ್ರಿಗೆ ಮೈನಸ್ ಪಾಯಿಂಟ್. ಈ ಸಂದರ್ಭದಲ್ಲಿ ಹಾಂ ಶತ್ರುಪಾಳ್ಯಕ್ಕೆ ಅಪಾರ ಹಾನಿ ವಿಜಯನಗರಕ್ಕೆ. ವಿಜಯನಗರವು ಇತರ ಸೈನ್ಯದ ಇತರ ವಿಭಾಗಗಳಲ್ಲಿ ಮೇಲ್ಮಟ್ಟದ್ದಾಗಿತ್ತು. ಆನೆ, ಕುದುರೆ, ಏನು ಅಶ್ವದಳ, ಗಜಪಡೆ ಇದೆಲ್ಲದರಲ್ಲೂ ಮೇಲ್ಮಟ್ಟದ್ದಾಗಿದ್ರೂ ಗೋಲಂದಾಜು ಪಡೆ ಅಂದರೆ ಫಿರಂಗಿ ಸೈನ್ಯ, ಅದರಲ್ಲಿ ಇವರು ದುರ್ಬಲವಾಗಿತ್ತು. ಅದೇ ಹುಸೇನ್ ನಿಜಾಮ್ ಶಾನಿಗೆ ಪ್ಲಸ್ ಪಾಯಿಂಟ್ ಆಯಿತು. ಹಾಗಾಗಿ ಎರಡೂ ಪಕ್ಷಗಳ ಬಲ ಸಮಾಸಮ ಆಗೋಯ್ತು ಅಂತ ಬರೀತಾರೆ ಇತಿಹಾಸಕಾರರು. ಇವ್ರ ಹತ್ರ ಹನ್ನೊಂದು ಲಕ್ಷ ಸೈನ್ಯ ಆಯಿತು, ಅವ್ರ ಹತ್ರ ಎಲ್ಲ ಸೇರೋದು ಮೂರ್ನಾಲ್ಕು ಲಕ್ಷ ಇತ್ತಂತೆ. ಆದರೆ ಅವರಲ್ಲಿದ್ದಂಥ ಫಿರಂಗಿಗಳು ಇವರ ಹನ್ನೊಂದು ಲಕ್ಷ ಸೈನ್ಯಕ್ಕೆ ಸಮನಾಗಿ ನಿಂತುಬಿಟ್ಟವು.
ಅದರಲ್ಲೂ ಎಸ್ಪೆಷಲಿ ಮಾಲಿಕ್ಯ ಮೈದಾನ್, ಟರ್ಕಿಯಿಂದ ತರಿಸಿದಂಥ, ಟರ್ಕಿಯ ಇಂಜಿನಿಯರ್ಗಳು ಬಂದು ನಿರ್ಮಾಣ ಮಾಡಿದಂಥ ರಕ್ಕಸ ಫಿರಂಗಿ ಮಾಲಿಕ್ಯ ಮೈದಾನ್, ವಿಜಯನಗರದ ಭವಿಷ್ಯವನ್ನು ನಿರ್ಧಾರ ಮಾಡಿದಂಥ ರಕ್ಕಸ ಫಿರಂಗಿ ಅದೇ. ಈ ಸಂದರ್ಭದಲ್ಲಿ ನಿಜಾಂಶಾಹಿ ಸೈನ್ಯದ ಮತ್ತೊಬ್ಬ ದಂಡನಾಯಕ ಒಂದು ಐತಿಹಾಸಿಕ ಕೃತ್ಯವನ್ನು ಎಸಗಿದನು. ಕಿಶ್ವರ್ ಖಾನ್ ಅಂತ ಐದು ಸಾವಿರ ಅಶ್ವದಳದ ನಾಯಕನಾಗಿದ್ದನು. ಧೈರ್ಯಶಾಲಿ, ಪರಾಕ್ರಮಿ. ಅವನು ರೂಮಿ ಖಾನ್ ಒದಗಿಸಿದ ಫಿರಂಗಿಗಳ ಹೊಡೆತದಿಂದ ಕವಚವರಲು ನೇರವಾಗಿ ರಾಮರಾಯನ ಕಡೆಗೆ ನುಗ್ಗಿಬಿಟ್ಟನು. ಯಾವಾಗ ಈ ರೂಮಿ ಖಾನು ಫಿರಂಗಿಗೆ ತಾಮ್ರದ ನಾಣ್ಯಗಳನ್ನು ಹಾಕಿ ಹಾಕಿ ಬಡ್ದು ಹಾಕ್ಬಿಟ್ಟ, ವಿಜಯನಗರದ ಪಡೆ ವಿ ಹುಸೇನ್ ನಿಜಾಮ್ ಶಾಗೆ ಎದುರಾಗಿ ನಿಂತಿದ್ದಂಥ ಅಳಿಯ ರಾಮರಾಯರನ್ನು ಸುತ್ತುವರೆದಿದ್ದಂಥ ಸೈನಿಕ ಪಡೆ ಚಲ್ಲಾಪಿಲ್ಲಿ ಆಗೋಯ್ತಲ್ಲ. ಈ ಕಿಶ್ವರ್ ಖಾನ್ ಏನು ಮಾಡ್ದ, ತನ್ನ ಐದು ಸಾವಿರ ಸೈನ್ಯ ತಗೊಂಡು ರಾಮರಾಯನ ಕಡೆಗೆ ನುಗ್ಬಿಟ್ಟ. ವಿಜಯನಗರದ ಸೈನ್ಯ ಅಲ್ಲೋಲ ಕಲ್ಲೋಲವಾಯಿತು. ಈ ಸಂದರ್ಭವನ್ನು ಉಪಯೋಗಿಸಿಕೊಂಡ ಹುಸೇನ್ ನಿಜಾಮ್ ಶಾ ರೋಷಾವೇಶದಿಂದ ನಗರದ ಸೈನ್ಯ ನಡುವೆ ಭಾಗಕ್ಕೆ ನುಗ್ಗಿಬಿಟ್ಟ. ಇದೇ ಸಂದರ್ಭ ನೋಡ್ಕೊಂಡು ಹುಸೇನ್ ನಿಜಾಮ್ ಶಾನುವೇ ಎಲ್ಲ ಧೈರ್ಯ ಒಗ್ಗೂಡಿಸ್ಕೊಂಡು ತಾನು ನುಗ್ಕೊಂಡು ರಾಮರಾಯನ ಕಡೆಗೆ ಬಂದ್ಬಿಟ್ಟ. ತಮ್ಮ ತಮ್ಮ ಭಾಗಗಳಲ್ಲಿ ಕೆಲವು ಗೆಲುವು ಸಾಗಿಸಿದ್ದ ವೆಂಕಟಾದ್ರಿ ಮತ್ತು ತಿರುಮಲರಿಗೆ ಮೂಲ ಬಲಕ್ಕೆ ಏನಾಯಿತೆನ್ನುವುದು ತಿಳಿಯಲೇ ಇಲ್ಲ. ಅವರಿಬ್ಬರು ಅವ್ರು ಅಲಿ ಆದಿಲ್ ಶಾ ಜೊತೆಗೆ ಓಡಾಡ್ತಾ ಇದ್ದಾನೆ, ಬರೀದ್ ಶಾ ಜೊತೆಗೆ ಇವನು ಓಡಾಡ್ತಾ ಇದ್ದಾನೆ. ಸೆಂಟ್ರಲ್ಲಿ ತಮ್ಮ ಮೂಲ ಬಲ ಎಷ್ಟು ಚೆನ್ನಾಗಿ ಕೊಡ್ತಾರೆ ನೋಡ್ರಿ ಇದನ್ನ. ಮೂಲ ಬಲ, ಮೂಲ ಬಲ ಅಂದರೆ ಅವನೇ ಕೋರ್ ಸ್ಟ್ರೆಂತು. ಯಾರು? ಅಳಿಯ ರಾಮರಾಯರ ಕೋರ್ ಸ್ಟ್ರೆಂತು. ಅಲ್ಲಿ ಏನಾಗ್ತಾ ಇದೆ ಅಂತ ಇವ್ರಿಗೆ ಗೊತ್ತೇ ಆಗಲಿಲ್ಲ. ಇಪ್ಪತ್ತೇಳು ಸ್ಕ್ವೇರ್ ಮೈಲ್ಸ್ ಕಣ್ರಿ ವಾರ್ ಫೀಲ್ಡ್ ಅದು. ನೀವು ನೋಡ್ಬೇಕು, ನಾನು ಇನ್ನೂ ತೋರಿಸಿಲ್ಲ, ಕರ್ಕೊಂಡೋಗಿ ತೋರಿಸ್ತೀನಿ. ಇಪ್ಪತ್ತೇಳು ಸ್ಕ್ವೇರ್ ಮೈಲ್ಸು ಆ ವಾರ್ ಫೀಲ್ಡು. ಎಲ್ಲಿ ಏನಾಗ್ತಾ ಇದೆ ಅಂತಲೇ ಗೊತ್ತಾಗಲಿಲ್ಲ. ಇಲ್ಲಿ ಕೋರ್ ಅಳಿಯ ರಾಮರಾಯರ ಹತ್ರ ಏನಾಗ್ತಾ ಇದೆ ಅಂತ ಇವರಿಬ್ರಿಗೂ ಗೊತ್ತಾಗಲಿಲ್ಲ. ಹಾಂ, ದಿಢೀರನ್ನೇ ಅಪಾಯಕ್ಕೆ ಸಿಕ್ಕಿ ಬಿದ್ದ ಅಳಿಯ ರಾಮರಾಯರ ತನ್ನ ಅಣ್ಣನ ರಕ್ಷಣೆಗೆ ಅವರು ಬರಲು ಸಾಧ್ಯವಾಗಲಿಲ್ಲ. ದಿಢೀರಂತ ಅಪಾಯಕ್ಕೆ ಸಿಕ್ಕಂಬಿಟ್ರು. ಫಿರಂಗಿಗಳು ಹಾಕೊಂಡು ರುಬ್ತಾ ಇದ್ದಂಗೆ ಸೈನಿಕರು ಚೆಲ್ಲಾಪಿಲ್ಲಿ ಆದ ತಕ್ಷಣ ಕೀಶ್ವರ್ ಖಾನು ಐದು ಸಾವಿರ ಸೈನಿಕರನ್ನ ಎಳ್ಕೊಂಡು ಮಧ್ಯಕ್ಕೆ ಬಂದಿದ್ದೆ ಸೈನಿಕರನ್ನೆಲ್ಲ ಚೆಂಡಾಡಕ್ಕೆ ಶುರು ಮಾಡ್ಬಿಟ್ಟ. ಯಾವಾಗ ಸೈನಿಕರು ಖಾಲಿ ಆದರೂ ಹುಸೇನ್ ನಿಜಾಮ್ ಶಾ ನುಗ್ಗುಬಿಟ್ಟ. ನುಗ್ಗುಬಿಟ್ಟ ತಕ್ಷಣ ಎಲ್ಲ ಅಟ್ಯಾಕ್ ಅಳಿಯ ರಾಮರಾಯರ ಮೇಲೆಲ್ಲ ಡೈರೆಕ್ಟ್ ಅಟ್ಯಾಕ್ ಆಗೋಯ್ತಲ್ಲ. ಅವರ ರಕ್ಷಣೆಗೆ ಬರೋದಕ್ಕೆ ಇವರಿಬ್ಬರಿಗೆ ಸಾಧ್ಯವೇ ಆಗಲಿಲ್ಲ. ಇವರೊಂದು ಮೂಲೆ, ಅವರೊಂದು ಮೂಲೆ, ಇಬ್ಬರು ತಮ್ಮಂದರು. ಆಯಿತಾ? ಹಾಂ, ಈ ಥರ ಸಿಚುಯೇಷನ್ ಇದ್ದಾಗ ನಿಜಾಮ್ ಶಾಹನ ಸೈನ್ಯದ ಆನೆಗಳಲ್ಲಿ ಒಂದು ಆನೆ ತನ್ನ ಸಾಲಿನಿಂದ ಹೊರಬಂದು ರಾಮರಾಯನು ಕುಳಿತಿದ್ದ ಪಲ್ಲಕ್ಕಿ ಹತ್ತಿರಕ್ಕೆ ನುಗ್ಗಿಬಿಟ್ಟಿತು. ಒಂದು ಆನೆ ಮದ ಹತ್ಬಿಡ್ತು, ಅವರೇ ಹತ್ಸಿದ್ರು, ಮೇಲ್ ಕೂತಿದ್ದ ಮಾವುತನೇ ಚುಚ್ಚಿದ್ನೋ, ಆನೆಗೆ ಮದ ಹತ್ಬಿಟ್ರು, ಎಳ್ಕೊಂಬಂದ್ಬಿಟ್ಟು ಈ ಕಡೆ ಪಲ್ಲಕ್ಕಿ ಹತ್ರ ನುಗ್ಬಿಡ್ತು. ಯಾವಾಗ ಪಲ್ಲಕ್ಕಿ ಮೇಲೆ ಎರಗ್ ಬಂದ್ಬಿಡ್ತೋ, ಇವನ ಪಲ್ಲಕ್ಕಿಯನ್ನು, ಅಲೆ ರಾಮರಾಯರ ಪಲ್ಲಕ್ಕಿಯನ್ನು ಹೊತ್ಕೊಳ್ತಾ ಇದ್ದಂಥ ಅಂಗರಕ್ಷಕರು ಪಲ್ಲಕ್ಕಿನ ಬಿಸಾಕ್ಬಿಟ್ಟು ಎಸ್ಕೇಪ್ ಆಗ್ಬಿಟ್ರು. ಇಲ್ಲದೇ ಅವ್ರನ್ನ ತುಳಿದು ತೀರಿಸ್ಬಿಡುತ್ತೆ. ಅವರು ತಮ್ಮ ಜೀವ ಬಯಕೆ ಪಲ್ಲಕ್ಕಿನ ಎತ್ತಾಕ್ಬಿಟ್ಟು ಎಸ್ಕೇಪ್.
ಆಯ್ತಾ? ರಾಯರ ಅಂಗರಕ್ಷಕರು ಜೀವ ಭಯದಿಂದ ಓಡಿಬಿಟ್ಟರು. ಆದರೆ ಆ ಮಾಹುತನು ರಾಯರನ್ನು ಗುರುತಿಸಿ ಅವರನ್ನು ಮೇಲೆತ್ತಿಕೊಳ್ಳುವಂತೆ ಆನೆಗೆ ಆಜ್ಞೆ ಮಾಡಿದನು. ನೋಡ್ರಿ, ಆನೆ ಹೆಂಗೆ ಕಂಟ್ರೋಲಲ್ಲಿ ಇತ್ತು, ಇವನ್ ಕಂಟ್ರೋಲಲ್ಲಿ. ಹಾಂ, ಯಾವ ಆನೆ ಹುಚ್ಚಾಗಿ ಪಲ್ಲಕ್ಕಿ ಮೇಲೆ ನುಗ್ಗು ಬಂತಲ್ಲ, ಪಲ್ಲಕ್ಕಿ ಕೆಳಗೆ ಬಿದ್ದ ತಕ್ಷಣ ಅಳಿಯ ರಾಮರಾಯರು ಈಚೆಗೆ ಬಿದ್ದ ತಕ್ಷಣ ಇವನು ಕಂಡಿಡು ಬರ್ತಾನೆ, ಅಳಿಯ ರಾಮರಾಯರು ಅವರೇನೆ ಅಂತ. ಎತ್ಕೋ ಎತ್ಕೋ ಅಂತ ತನ್ನ ಆನೆಗೆ ಹೇಳ್ತಾನೆ. ಆನೆ ಅವರನ್ನು ಸಾಯಿಸುವುದನ್ನು ಬಿಟ್ಟು ಅವರನ್ನು ಸೊಂಡ್ಲಲ್ಲಿ ಹಿಂಗೆ ಎತ್ಕೊಂಡ್ಬಿಡುತ್ತೆ. ಅಳಿಯ ರಾಮರಾಯರನ್ನು ಸೊಂಡ್ಲಲ್ಲಿ ಹಿಂಗೆ ಎತ್ಕೊಂಡ್ಬಿಡುತ್ರಿ. ಹಾಂ, ಹೀಗೆ ಶತ್ರುವಿನ ಕೈಗೆ ಅಳಿಯ ರಾಮರಾಯರು ಸಿಕ್ಕಿದ್ದನ್ನು ನೋಡಿ ವಿಜಯನಗರದ ಸೈನಿಕರ ಎದೆ ಒಡೆದು ಹೋಯಿತು, ಎದೆ ಒಡೆದೋಯ್ತು. ಅಳಿಯ ರಾಮರಾಯರು ಈ ರೀತಿಯಾಗಿ ಸೈನಿಕ ಸೆರೆ ಸಿಗ್ತಾರೆ ಅನ್ನೋದು ಇತಿಹಾಸದಲ್ಲೇ ಮೊದಲಾಗೋಯ್ತು. ಅವ್ರ ಕಣ್ಣಲ್ಲೇ ನೋಡ್ಬಿಟ್ರು ಅದನ್ನು, ಅವ್ರ ಎದೆ ಒಡೆದೋಯ್ತು. ಎಲ್ಲೆಲ್ಲೂ ಗೊಂದಲ, ಹಾಹಾಕಾರ. ಇದು ಮಿತ್ರಸೇನೆಗೆ ಇನ್ನೂ ಅನುಕೂಲವಾಗಿ ಹೋಯಿತು. ತುಳಿತಕ್ಕೆ ಸಿಕ್ಕಿದ್ದ ದನದ ಹಿಂಡಿನಂತೆ ಸೈನ್ಯವು ದಿಕ್ಕಾಪಾಲಾಗಿ ಓಡಿ ಹೋಯಿತು. ಆನೆಯ ತುಳಿತಕ್ಕೆ ಸಿಕ್ಕಿದ್ದ ದನದ ಹಿಂಡಿನಂತೆ ವಿಜಯನಗರದ ಸೈನ್ಯವು ದಿಕ್ಕಾಪಾಲಾಗಿ ಓಡಿ ಹೋಯಿತು. ರಾಮರಾಯರನ್ನು ಹುಸೇನ್ ನಿಜಾಂ ಶಾನ ಎದುರಿಗೆ ತಂದು ನಿಲ್ಲಿಸಲಾಯಿತು. ಅಪಾರವಾದ ದ್ವೇಷದಿಂದ, ರೋಷದಿಂದ, ಅವಮಾನದಿಂದ, ಸೇಡಿನ ಬೆಂಕಿಯಿಂದ ಕುದಿಯುತ್ತಿದ್ದ ಹುಸೇನ್ ನಿಜಾಂ ಶಾ ಅಳಿಯ ರಾಮರಾಯರ ಶಿರಚ್ಛೇದನ ಮಾಡಿಬಿಟ್ಟ. ದುರ್ವಿಧಿ ಯಾವ ಅಳಿಯ ರಾಮರಾಯನ ಕಿರು ಬೆರಳು ಆಡಿಸ್ದಂಗೆ ಆಡಿಸ್ತಾ ಇದ್ನೋ ಐದು ಜನನ್ನ ಅವ್ರು ಸೇರ್ಕೊಂಡು ಅಳಿಯ ರಾಮರಾಯರನ್ನ ತೀರಿಸ್ಬಿಟ್ರು. ಇದು ನಾನು ವಿಜಯನಗರದ ಕಥೆ ಹೇಳ್ಬೇಕಾದ್ರೆ ಇದನ್ನು ನಾನು ಹೇಳಿದ್ದೀನಿ. ಹಾಂ, ಅಳಿಯ ರಾಮರಾಯನ ಹೊತ್ಕೊಂಬಂದಾಗ ಏನು ಮಾಡೋದು ಅಂತ ಡಿಸ್ಕಸ್ ಮಾಡ್ತಿರ್ತಾರೆ. ಅಲಿ ಆದಿಲ್ ಶಾ ಓಡ್ ಬರ್ತಾ ಇರ್ತಾನೆ. ಅಳಿಯ ರಾಮರಾಯ ಸಿಕ್ಕಿದ್ರು ಅಂತ ಗೊತ್ತಾದ ತಕ್ಷಣ ಓಡ್ ಬರ್ತಾ ಇರ್ತಾನೆ ಬೇರೆ ಕಡೆಗೆ. ಆದರೆ ಅವನ ಹಿಂದೆ ನಿಂತಿದ್ದಂಥ ಒಬ್ಬ ಮೌಲ್ವಿ, ಕೊಲ್ಲಾಕು ಕೊಲ್ಲು, ಇದನ್ನು ಇವನು ಕೊಲ್ಲು, ಇಲ್ಲ ಅಂದ್ರೆ ಅಲಿ ಆದಿಲ್ ಶಾ ಬಂದು ಅವನನ್ನು ಕಾಪಾಡ್ಬಿಡ್ತಾನೆ, ನೀನು ಸೇಡ್ತೀರಲ್ಲ ಅಂತ ಅವ್ನಿಗೆ ಇನ್ನಷ್ಟು ಉರಿಯೋ ಬೆಂಕಿಗೆ ತುಪ್ಪ ಹಾಕ್ಬಿಡ್ತಾನೆ. ಹುಸೇನ್ ನಿಜಾಮ್ ಶಾಗೂ ಅವನು ಕೊಲ್ಲಬೇಕು ಅಂತಿರಲ್ಲ, ಅವನಿಗೂ ವಯಸ್ಸಾಗಿರುತ್ತೆ, ಇವನಿಗೂ ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ವಯಸ್ಸಾಗಿರುತ್ತೆ. ಇಬ್ಬರು ಮುದುಕ್ರೆ ಬಡೆತವು, ಸಾರಿ ಫಾರ್ this language, ಇಬ್ಬರು ಮುದುಕ್ರೆಯಾ. ಅವನಿಗೂ ತೊಂಬತ್ತು ವಯಸ್ಸು, ಇವ್ರಿಗೂ ಎಪ್ಪತ್ತು ಎಪ್ಪತ್ತು ಎಂಬತ್ತು ವಯಸ್ಸು. ಯಾರು ಹುಸೇನ್ ಹುಸೇನ್ ನಿಜಾಮ್ ಶಾಗೆ ಹೆಂಗೆ ಕೊಲ್ಲೋದು ಅಂತ ಯೋಚನೆ ಮಾಡ್ತಿರ್ತಾನೆ ನಿಂಗೆ. ಯಾಕೆಂದರೆ ನೋಡ್ರಿ, ನೀನು ಎಷ್ಟೇ ದುಷ್ಟ ಆಗಲಿ, ಏನೇ ಸೇಡಿರಲಿ, ವಯಸ್ಸು ಮಾಗಿದಂತೆ ವಿವೇಕ ಅನ್ನೋದು ನಿನ್ನೊಳಗೆ ಒಂದು ವಿವೇಚನೆ ಅನ್ನೋದು ಒಂದಿರುತ್ತೆ, ವಿಸ್ಡಮ್ ಅಂತೀವಿ, ಅದು ಉಳ್ಕೊಂಡಿರುತ್ತೆ ಒಳಗಡೆಗೆ. ಕೊಲ್ಲಬಾರ್ದು, ಇದು ನಮ್ಮ ಯುದ್ಧ, ನಾವು ಕೊಲ್ಲಕ್ಕಲ್ಲ ಯುದ್ಧ ಮಾಡಕ್ಕೆ ಬಂದಿರೋದು, ಸೋಲ್ಸಕ್ಕೆ, ನಮ್ಮ ದುಡ್ಡನ್ನ ವಾಪಸ್ ತಗೊಳಕ್ಕೆ, ನಮ್ಮ ರಾಜ್ಯನ ವಾಪಸ್ ತಗೊಳಕ್ಕೆ ಅಷ್ಟೇ ಅವ್ರ ಮೈಂಡಲ್ಲಿ. ಕೊಂದ್ರೆ ಅದನ್ನೆಲ್ಲ ವಾಪಸ್ ಬರುತ್ತೆ ಅನ್ನೋದೇನು ಇರಲ್ಲ. ಆದರೆ ಆ ಮೌಲ್ವಿ ಇವನು ಹುರಿಯೋ ಬೆಂಕಿಗೆ, ಇವನ ದ್ವೇಷಕ್ಕೆ, ಇವನ ಸೇಡಿಗೆ, ಇವನ ತಿಂದ ಅವಮಾನಕ್ಕೆ ಚೆನ್ನಾಗಿ ಬೆಂಕಿಗೆ ತುಪ್ಪ ಹಾಕಿ ಬಗ ಬಗ ಬಗನೆ ಉರಿಸ್ಬಿಡ್ತಾನೆ. ಅವನು ಎಲ್ಲದಕ್ಕಿಂತ ಒಂದು ಮಾತು ಏನು ಮಾಡ್ತಾನೆ, ನೀನೀಗ ಇವನನ್ನು ಕೊಲ್ಲದೆ ಇದ್ರೆ ಅಲಿ ಆದಿಲ್ ಶಾ ಬಂದು ಈ ಸಾವನ್ನು ತಡೆದು ಬಿಡ್ತಾನೆ ಅಂತನಲ್ಲ, ಇವನಿಗೆ ಲಚಕನ್ಸ್ಬಿಡ್ತಾನೆ.
ಅದು ಹಾಗೆ ಆಗುತ್ತೆ. ಅಲ್ಲಿ ಆದಿಲ್ ಶಾ ಬಂದು ಗೋಲ್ಡ್ ಇಡ್ತಾನೆ, ಕಣ್ಣೀರು ಹಾಕ್ತಾನೆ, ಬಟ್ ನೋ ಯೂಸ್. ಆದರೆ ಅದನ್ನು ಅವನಿಗೆ ಇದನ್ನ ಮೇಲೆ ಚುಚ್ಕೊಂಡು ಎಲ್ಲ ಎಲ್ಲ ತಿರುಗ್ತಾರೆ. ಅದಕ್ಕೆ ಅಹಮದ್ನಗರದಲ್ಲಿ ಅದಾಗಿ ಇನ್ನೂರು ವರ್ಷಗಳವರೆಗೆ ಆ ತಲೆಯನ್ನಿಟ್ಟು ಮೆರವಣಿಗೆ ಮಾಡ್ತಾ ಇರ್ತಾರೆ ಈ ಹುಸೇನ್ ನಿಜಾಮ್ ಶಾನ ವಂಶಸ್ಥರು. ಅದನ್ನೇ ನಾನು ರಾಮರಾಯರ ಬಕೇರ್ನಲ್ಲಿ ನಿಮ್ಗೆ ಅವಾಗ ಓದಿ ತೋರಿಸಿದ್ದು ನಾನು. ಈ ಹುಸೇನ್ ನಿಜಾಮ್ ಶಾ ಸಹ ಹುಚ್ಚಿನಂಗಾಗಿ ಸತ್ತೋಗ್ತಾನೆ ಅಂತ ಬರೆದಿದ್ದಾರೆ, ಅದನ್ನು ನಾನು ಓದಿದ್ದೀನಿ. ಅವನದು ಕೊನೆ ಬಂದ್ಬಿಡ, ವಯಸ್ಸಾಗಿರುತ್ತೆ ರೀ, ವಯಸ್ಸಾಗಿರೋ ಸುಮ್ ಕೂತಿದ್ರೇ ತಲೆ ಕೆಟ್ಟೋಯ್ತದೆ ಮನೇಲಿ ವಯಸ್ಸಾಗಿರೋರಿಗೆ. ಇನ್ನು ಈ ಥರ ಎಲ್ಲ ಯುದ್ಧ ಮಾಡಿದವ್ರಿಗೆ ನೆಮ್ಮದಿಯಾಗಿರೋಕ್ಕೆ ಸಾಧ್ಯವೇ? ಸಾಧ್ಯವೇ ಇಲ್ಲ ಅಲ್ವೇ? ಹಾಂ ಹ್ಞೂ ಅಂದರೆ ಆ ಸೇಡು ಹೇಗಿರುತ್ತೆ? They celebrate that ಸೇಡ್, that revenge for two hundred years, two hundred years sorry ಇನ್ನೂರು ವರ್ಷಗಳವರೆಗೆ ಒಬ್ಬ ಬ್ರಿಟಿಷ್ ಆಫೀಸರ್ ನೋಡಿ ಅದನ್ನು ವರದಿ ಮಾಡುವವರೆಗೆ, ಅವನು ವರದಿ ಮಾಡದೇ ಇದ್ರೆ ಅದು ಇನ್ನೂ ನಡೆಯೋದು, ಅದು ಇನ್ನೂ ನಡೆಯೋದು. ಆದರೆ ಅದು ವರದಿ ಮಾಡಲಾಗಿ ಆ ಮನೆಯವರು, ಆ ವಂಶಸ್ಥರು, ಅಳಿಯ ರಾಮರಾಯ ತಲೆಯು ರಾತ್ರೋರಾತ್ರಿ ಕಾಣೆಯಾಗಿ ಹೋಗುತ್ತೆ. ಅಳಿಯ ರಾಮರಾಯರ ಅಂತ್ಯದ ಜೊತೆಗೆ ವಿಜಯನಗರದ ವೈಭವವು ಅಂತ್ಯವಾಗಿ ಹೋಯಿತು ಅಲ್ಲನ್ರಿ? ಇದೆಷ್ಟು ಹೇಳಿದ್ರು ಕೇಳ್ತಾರೆ ಬೇಜಾರಾಗಲ್ಲ, ನಾಳೆ ಇನ್ನೂ ಹೇಳ್ತೀನಿ.